ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ಮೊರಾರ್ಜಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿನ ಏನ್ ಮಾಡೋಣಪ್ಪ ಅಂತಂದ್ರೆ ಮೊರಾರ್ಜಿ, ಸೈನಿಕ, ಆದರ್ಶ, ಆಳ್ವಾಸ್ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನ ತಂದಿದ್ದೀನಿ. ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಟಾಪಿಕ್ ಇದೆ. ವಿಭಕ್ತಿ ಪ್ರತ್ಯಯಗಳು ಅಂತಂದ್ರೆ ಏನಂತ ಮೊದಲಿಗೆ ನೋಡೋಣ. ಮತ್ತೆ ವಿಭಕ್ತಿಗಳ್ಯಾವು, ವಿಭಕ್ತಿ ಪ್ರತ್ಯಯಗಳ್ಯಾವು, ಆಮೇಲೆ ಅವುಗಳ ಕಾರಕಗಳು ಯಾವುವು ಅಂತ ಹೇಳಿ ಇಂಪಾರ್ಟೆಂಟ್ ಕ್ವಶನ್ ಗಳನ್ನ ತಂದಿದ್ದೀನಿ. ಹಾಗಾದ್ರೆ ಇವತ್ತಿನ ಕ್ಲಾಸ್ ಅಲ್ಲಿ ಇದನ್ನ ಏನ್ ಮಾಡೋಣಪ್ಪ ಅಂತಂದ್ರೆ ವಿಶ್ಲೇಷಣೆಯನ್ನ ಮಾಡೋಣ. ಇಲ್ಲಿ ನೋಡ್ರಿ, ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ ಅಂತೇಳಿ ನಿಮ್ಗೊಂದೊಂದ್ಸರಿ ಏನ್ ಮಾಡ್ತಾರ ಅಂತಂದ್ರ ಕ್ವಶನ್ ಅನ್ನ ಕೇಳ್ತಾರ. ಯಾವ ರೀತಿ ಅಂತಂದ್ರ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪ್ರತ್ಯಯಗಳಿಗೆ ಹೀಗೆನ್ನುವರು ಅಂತ ಹೇಳಿ ಕರೀತಾರ. ಹೌದಾ? ಹೀಗೆನ್ನುವರು ಅಂತ ಹೇಳಿ ಕೊಟ್ಟ ಏನ್ ಮಾಡಿರ್ತಾರೋ ಕೆಳಗ ವಿಭಕ್ತಿ ಪ್ರತ್ಯಯಗಳು, ನಾಮಪದ, ಗುಣಿತಾಕ್ಷರಗಳು ಅಂತ ಹೇಳಿ ಏನ್ ಮಾಡಿರ್ತಾರ ಅಂತಂದ್ರ ಆಪ್ಷನ್ ಗಳನ್ನ ಕೊಟ್ಟಿರ್ತಾರ. ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರ ನಮಗ ವಿಭಕ್ತಿ ಪ್ರತ್ಯಯಗಳು ಅಂತಂದ್ರೆ ಏನಂತ ಹೇಳಿ ಡೆಫಿನಿಷನ್ ಗೊತ್ತಿರ್ಬೇಕು. ಇಲ್ಲಿ ನೋಡ್ರಿ, ವಿಭಕ್ತಿ ಪ್ರತ್ಯಯಗಳು ಎಂದರೆ ನಾಮ ಪ್ರಕೃತಿಗಳ ಮುಂದೆ, ನಾಮ ಪ್ರಕೃತಿಗಳು, ನಾಮ ಪ್ರಕೃತಿಗಳಂತಂದ್ರೆ ಯಾವ್ರಿ? ಈಗ ಒಂದ್ ಫಾರ್ ಎಕ್ಸಾಂಪಲ್ ಏನೈತಂತಂದ್ರ ಕಾರಣ ಅನ್ನೋದೊಂದೇನು ನಾಮ ಪ್ರಕೃತಿ. ನಾಮ ಪ್ರಕೃತಿ ಈಗ ರಾಮ ಅನ್ನೋದೇನಂತಂದ್ರ ಒಂದು ನಾಮ ಪ್ರಕೃತಿ. ಆ ನಾಮ ಪ್ರಕೃತಿಗೆ ರಾಮ ಅನ್ನೋದೊಂದೇನು ನಾಮ ಪ್ರಕೃತಿ ಅಂತ ಹೇಳಿನಿ. ರಾಮನನ್ನು, ಅಣ್ಣು ಅನ್ನೋದೇನು ಇದ್ರ ಮುಂದ ಇಲ್ಲಿ ವಿಭಕ್ತಿ ಪ್ರತ್ಯಯ. ಹೌದು? ಹಾಗಾದ್ರ ಈ ಎರಡೂ ಸೆಂಟೆನ್ಸ್ ಕೂಡಿದಾಗ ಏನಾಗ್ತೈತಿ ನಮಗ? ರಾಮನನ್ನು ಅಂತ ಹೇಳಾಗ್ತೈತಲ್ಲ. ಇಲ್ಲಿ ರಾಮನಿಗೆ ಸೇರಿದಂತಹ ವಿಭಕ್ತಿ ಪ್ರತ್ಯಯ ಯಾವ್ದಂತಂದ್ರ ಅಣ್ಣು ಅಂತ ಹೇಳಿ ಅರ್ಥ ಆಗ್ತೈತಿ. ಇಂತಹ ಒಂದು ಬೇರೆ ಬೇರೆ ಅರ್ಥವನ್ನ ಕೊಡ್ತಾವ ಎರಡು. ರಾಮ ಅನ್ನೋದೊಂದ್ ಪದ ಬೇರೆ ಅರ್ಥವನ್ನ ಕೊಡ್ತೈತಿ, ಇಲ್ಲಿ ಅಣ್ಣು ಅನ್ನೋದಂತ ಪದ ಬೇರೆ ಅರ್ಥದ ಜೊತೆಗೆ ಏನ್ ಮಾಡ್ತೈತಿ ಅಂತಂದ್ರೆ ಇದ್ರ ಜೊತೆಗೆ ಹೊಂದಾಣಿಕೆಯಾಗಿ ಒಂದೇ ಅರ್ಥವನ್ನ ಉಂಟ್ ಮಾಡ್ತೈತಿ. ಹಾಗಾಗಿ ಇವುಗಳಿಗೆ ಏನಂತ ಕರಿತೀವಿ ಅಂತಂದ್ರ ನಾವು ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಏನ್ ವಿಭಕ್ತಿ ಪ್ರತ್ಯಯಗಳದಾವ ಅಂತಂದ್ರ ವಿಭಕ್ತಿಗಳದಾವ ಇಲ್ಲಿ, ಇಲ್ಲಿ ವಿಭಕ್ತಿ ಪ್ರತ್ಯಯಗಳದಾವ. ಹೌದಾ? ಪ್ರಥಮ ಏನ್ ಬರ್ತೈತ್ರಿ? ಉ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಈಗೆ, ಕೆ, ಆಮೇಲೆ ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನ ಆ, ಇ, ಎ, ಇರ ಅಂತೇಳಿ ಬರ್ತಾವ. ಹಾಗಾದ್ರ ಇಲ್ಲೇನ್ ಮಾಡೋಣಪ್ಪ ಅಂತಂದ್ರ ನಾವು ಸೈನಿಕ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನು ನಾವು ಕೂಡ ಏನ್ ಮಾಡೋಣ ಅಂತಂದ್ರ ಈ ವಿಡಿಯೋದೊಳಗ ನೋಡೋಣ. ಇಲ್ಲಿ ನೋಡ್ರಿ, ಪ್ರಥಮ ಕಾರಕ ಏನಾಗ್ತೈತಿ ಅಂತಂದ್ರ ಕರ್ತೃ ಆಗ್ತದ. ಆಮೇಲೆ ದ್ವಿತೀಯಕ ಕಾರಕ ಏನಾಗ್ತೈತಿ ಅಂತಂದ್ರ ಕರ್ಮ ಆಗ್ತದ. ತೃತೀಯಕ ಏನಾಗ್ತದ ಅಂತಂದ್ರ ಕರಣ ಆಗ್ತದ. ಚತುರ್ಥಿಗೆ ಸಂಪ್ರದಾನ, ಪಂಚಮಿಗೆ ಅಪಾದಾನ, ಷಷ್ಠಿಗೆ ಸಂಬಂಧ, ಸಪ್ತಮಿಗೆ ಅಧಿಕರಣ, ಸಂಬೋಧನಕ್ಕೆ ಏನಾಗ್ತೈತೆ ಅಂತಂದ್ರ ಅಭಿಮುಖೀಕರಣ ಅನ್ನೋದು ಕಾರಕಗಳು ಬರ್ತಾವ. ಇನ್ನು ಕೆಲವು ಒಂದು ಕ್ವಶನ್ ಪೇಪರ್ ಒಳಗೆ ಏನ್ ಮಾಡ್ಯಾರ ಅಂತಂದ್ರ ಹಳೆಗನ್ನಡದ ಮೇಲೂ ಕೂಡ ನಿಮಗ್ ಕ್ವಶನ್ ಕೇಳ್ಯಾರ. ಇವು ಏನಂತಂದ್ರ ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು ಮತ್ತು ಅವುಗಳ ಕಾರಕಗಳು ಅಂತ ಹೇಳಿ ಹೇಳ್ತೀವಿ. ಮುಂದಿನದಾಗಿ ಏನ್ ಮಾಡೋಣಪ್ಪ ಅಂತಂದ್ರೆ ಇವುಗಳನ್ನ ಏನ್ ಮಾಡ್ರಿ ಅಂತಂದ್ರೆ ನೀವು ಒಂದ್ ನೋಟ್ ಪುಸ್ತಕ ತಗೊಂಡು ಅದರಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ. ಬೇಕಾದ್ರೆ ಏನ್ ಮಾಡ್ರಿ ಅಂತಂದ್ರ ಈ ವಿಡಿಯೋನ ಪಾಸ್ ಮಾಡ್ಕೊಂಡ್ ನೋಡ್ಕೊಂತ ನೀವೇನ್ ಮಾಡ್ರಿ, ಬರ್ಕೊಂತ ಹೋಗ್ರಿ. ಎಕ್ಸಾಂಪಲ್ಸ್ ಅನ್ನ ನೋಡೋಣ, ಯಾವ ರೀತಿ ನಮ್ಮ ಕ್ವಶನ್ಸ್ ಅನ್ನ ಕೇಳಿರ್ತಾರೋ ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ನೋಡ್ರಿ, ಮೊದಲನೇದಾಗಿ ಏನಾಯ್ತಂತಂದ್ರ ಗೀತಾ ಕಾಡಿಗೆ ಹೋದಳು, ಗೀತಾ ಕಾಡಿಗೆ ಹೋದಳು, ಅಡಿಗೆರೆ ಎಳೆದ ಪದದ ವಿಭಕ್ತಿ ಅಂತ ಹೇಳಿ ಕೇಳ್ಯಾರ. ಅಡಿಗೆರೆ ಎಳೆದ ಪದದ ವಿಭಕ್ತಿ ಅಂತ ಕೇಳ್ಯಾರ. ಯಾವ್ದು ಕೇಳ್ದಾರ್ರಿ? ಕಾಡಿಗೆ ಅಂತ ಹೇಳ್ದಾರ. ಕಾಡಿಗೆ ನಮ್ಗಿಲ್ಲಿ ನೋಡಿದಿವು, ಗೆ ಅನ್ನೋದು ಎದ್ರಾಗೈತಿ, ಗೆ ಅನ್ನೋದು ಯಾವ ವಿಭಕ್ತಿ ಐತಿ? ಗೆ ಅನ್ನೋದು ಏನಾಗೈತಿ ಅಂತಂದ್ರ ಚತುರ್ಥಿಯೊಳಗೈತಿ, ಇದು ಸಂಪ್ರದಾನ ಆಗೈತಿ ನೋಡ್ರಿ. ಹೌದಾ? ಇಲ್ಲಿ ನೋಡ್ರಿ, ಕಾಡಿಗೆ, ಕಾಡು ಪ್ಲಸ್ ಕಾಡು ಪ್ಲಸ್ ಈಗೆ, ಹೌದಾ? ಕಾಡಿಗೆ ಆಗ್ತೈತಿ. ಇದ್ ಯಾವ್ದಾಗ್ತೈತಿ ಅಂತಂದ್ರ ಚತುರ್ಥಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಇಂತಹ ಪ್ರಶ್ನೆಗಳು ಇನ್ನು ಬರ್ತಿರ್ತಾವ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಏನಾಗ್ತದ ನೋಡ್ರಿ ಇಲ್ಲಿ, ಪ್ರಣೀತನು ಮಾರುಕಟ್ಟೆಗೆ ಹೋದನು. ಇಲ್ಲಿ ಏನ್ ಅಂಡರ್ಲೈನ್ ಮಾಡ್ಯಾರು? ಮಾರುಕಟ್ಟೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡ್ಯಾರು. ಪ್ರಣೀತನು ಮಾರುಕಟ್ಟೆಗೆ ಹೋದನು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿಭಕ್ತಿ ಅಂತ ಹೇಳಿ ಕೇಳ್ಯಾರ. ಮಾರುಕಟ್ಟೆಗೆ, ಗೆ ಬಂದೈತಿ, ಮಾರುಕಟ್ಟೆ, ಮಾರುಕಟ್ಟೆ ಪ್ಲಸ್ ಈಗೆ, ಹೌದಾ? ಮಾರುಕಟ್ಟೆಗೆ ಅಥವಾ ಗೆ ಅಂತ ಹೇಳಿ ಬರ್ತೈತಿ. ಇದು ಯಾವ್ದಾಗ್ತೈತಿ ಅಂತಂದ್ರ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನ ಈ ಒಂದು ವರ್ಡ್ ಅಲ್ಲಿ ನಾವು ನೋಡ್ತೀವಿ. ಹಾಗಾದ್ರ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ, ಪಕ್ಷಿಗಳು ಗೂಡಿನಲ್ಲಿ ವಾಸವಾಗಿದ್ದವು, ಪಕ್ಷಿಗಳು ಗೂಡಿನಲ್ಲಿ ವಾಸವಾಗಿದ್ದವು, ಅಡಿಗೆರೆ ಎಳೆದ ಪದದ ವಿಭಕ್ತಿ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಅಡಿಗೆರೆ ಎದಕ್ ಹೇಳ್ದಾರ ಅಂತಂದ್ರ ಗೂಡಿಗೆ ಅಂತ ಹೇಳಿ ಗೂಡಿಗೆ ಅಂತ ಹೇಳಿ ಅದಕ್ಕೆ ಏನ್ ಮಾಡ್ಯಾರ ಅಂತಂದ್ರ ಗೆರೆಯನ್ನ ಎಳ್ದಾರ. ಹಾಗಾದ್ರ ಗೂಡಿನಲ್ಲಿ ಅಂತ ಹೇಳಿ ಏನ್ ಮಾಡ್ಯಾರ ಅಂತಂದ್ರ ಗೆರೆಯನ್ನ ಎಳ್ದಾರ. ಆ ಗೆರೆಗೆ ಏನ್ ಮಾಡೋಣ ಅಂತಂದ್ರ ನಾವು ಯಾವ್ದಾಗ್ತೈತಿ ನೋಡ್ರಿ, ಗೂಡು ಪ್ಲಸ್ ಅಲ್ಲಿ, ಗೂಡು ಪ್ಲಸ್ ಅಲ್ಲಿ, ಅಲ್ಲಿ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯ ಆಗ್ತೈತಿ ಅಂತಂದ್ರ ಸಪ್ತಮಿ. ಅಲ್ಲಿ ಅನ್ನೋದು ಯಾವ್ದಾಗ್ತೈತ್ರಿ? ಸಪ್ತಮಿ. ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ.
ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಅಮೃತ ಗೆಳತಿಯರನ್ನು ಆಟಕ್ಕೆ ಕರೆದಳು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಅಂತ ಹೇಳದ. ಇಲ್ಲಿ ಯಾವ್ದಕ್ಕ ಗೆರೆ ಎಳೆದಾರ ಅಂತಂದ್ರ ಆಟಕ್ಕೆ ಅನ್ನೋ ಪದಕ್ಕೆ ಏನ್ ಮಾಡ್ಯಾರು? ಗೆರೆಯನ್ನ ಎಳೆದಾರ. ಹಾಗಾಗಿ ಆಟ ಪ್ಲಸ್ ಕೆ, ಆಟಕ್ಕೆ, ಕೆ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯ ರೀ? ಇಲ್ಲಿ ನೋಡ್ರಿ, ಚತುರ್ಥಿ ಇಂದ ಅಂತ ಹೇಳಿ ಕೊಟ್ಟಾರ. ಯಾಕಂದ್ರ ಚತುರ್ಥಿ ಇಂದ ಬರಂಗಿಲ್ಲ, ಇದನ್ನ ಏನ್ ಮಾಡ್ಬೇಕು? ತೆಗೆದ್ ಬಿಡ್ಬೇಕು. ಪಂಚಮಿ ಈಗೆ ಕೆ ಬರ್ತೈತ್ರಿ? ಇಲ್ಲ, ತೆಗೆದ್ ಬಿಡ್ಬೇಕು. ಸಪ್ತಮಿ ಅಲ್ಲಿ ಕರೆಕ್ಟ್ ಐತಿ. ಆದ್ರೆ ಏನ್ ಮಾಡ್ಯಾರ ಅಂತಂದ್ರ ಅವ್ರು ನಮಗ ಆಟಕ್ಕೆ ಅನ್ನೋ ಪದಕ್ಕ ಏನ್ ಮಾಡ್ಯಾರು? ಗೆರೆ ಎಳ್ದಾರ ಅಂತಂದ್ರ ನಮಗ್ ರೈಟ್ ಆನ್ಸರ್ ಯಾವ್ದಾಗ್ತೈತ್ರಿ? ಚತುರ್ಥಿ ಕೆ ಅಂತ ಹೇಳಿ ಆಗ್ತದ. ಒಮ್ಮೊಮ್ಮೆ ಏನ್ ಮಾಡಿರ್ತಾರ ಅಂತಂದ್ರ ವಿಭಕ್ತಿನ ಕೊಟ್ಟಿರ್ತಾರ, ಅದಕ್ಕ ಜೊತೆಗೆ ಪ್ರತ್ಯಯಗಳನ್ನು ಕೂಡ ಏನ್ ಮಾಡಿರ್ತಾರ ಅಂತಂದ್ರ ಕೊಟ್ಟು ನಿಮಗ ಪ್ರಶ್ನೆಯನ್ನ ಕೇಳಿರ್ತಾರ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಮಕ್ಕಳು ಹಾಲನ್ನು ಕುಡಿದರು. ಈ ವಾಕ್ಯದಲ್ಲಿ ಹಾಲನ್ನು ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ. ಹಾಲನ್ನು ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ. ಹಾಲು ಪ್ಲಸ್ ಅಣ್ಣು ಯಾವ್ದಾಗ್ತತ್ರಿ? ಪ್ರಥಮವು ದ್ವಿತೀಯ ಅನ್ನು ಐತಿಲ್ಲಿ. ದ್ವಿತೀಯ ಅಣ್ಣು ಅನ್ನೋದು ಏನಾಗ್ತೈತಿ ಅಂತಂದ್ರ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನ ಹೊಂದೈತಿ. ಹಾಗಾದ್ರೆ ನಮ್ಮ ಆನ್ಸರ್ ಯಾವ್ದಾಗ್ತೈತ್ರಿ? ದ್ವಿತೀಯ ಅನ್ನೋದು ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಏಕಲವ್ಯನು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತನು. ಏಕಲವ್ಯ ದ್ರೋಣಾಚಾರ್ಯರಿಂದ, ಹೌದು, ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿತನು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿಭಕ್ತಿ ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ನಿಮಗ ಪದಗಳನ್ನ ಬಿಡಿಸಿ ಬರ್ಯಾಕ್ ಬರ್ಬೇಕು. ಫಸ್ಟ್ ಏನ್ ಮಾಡ್ಬೇಕಂತಂದ್ರ ಪದಗಳನ್ನ ಬಿಡಿಸಿ ಬರ್ಯಾಕ್ ಬರ್ಬೇಕು. ಇಲ್ಲಿ ಏನ್ ಮಾಡ್ಯಾರ ಅಂತಂದ್ರ ದ್ರೋಣಾಚಾರ್ಯ ಪ್ಲಸ್ ಇಂದ, ದ್ರೋಣಾಚಾರ್ಯರಿಂದ ಆಗೈತ್, ಹೌದು. ಇಂದ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯದಲ್ಲಿ ಬರ್ತೈತ್ರಿ? ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ತೃತೀಯ ಇಂದ ಬರ್ತದ, ಹೌದಾ? ತೃತೀಯ ಇಂದ ಅನ್ನೋದು ಬರ್ತದ. ಹಾಗಾಗಿ ನಮ್ ಸರಿಯಾದ ಉತ್ತರ ಯಾವ್ದು? ದ್ರೋಣಾಚಾರ್ಯರಿಂದ ಅನ್ನೋದ್ರಲ್ಲಿ ಅಡಗಿರ್ತಕ್ಕಂತಹ ವಿಭಕ್ತಿ ಪ್ರತ್ಯಯ ತೃತೀಯ ಆಗಿರ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕಾವ್ಯಾಳ ಮುಖದಲ್ಲಿ ಮುಗುಳ್ನಗೆ ಇತ್ತು. ಕಾವ್ಯಾಳ ಮುಖದಲ್ಲಿ ಮುಗುಳ್ನಗೆ ಇತ್ತು. ಅಡಿಗೆರೆ ಎಳೆದ ಪದದ ವಿಭಕ್ತಿಯು ಸೂಚಿಸುವುದು ಅಂತೇಳಿ ಕೇಳ್ಯಾರ. ಕೆಳಗ ಕಾರಕಗಳನ್ನ ಕೊಟ್ಟಾರ. ನಿಮ್ಮ ಸೈನಿಕ ಪರೀಕ್ಷೆಯಲ್ಲಿ ಏನ್ ಮಾಡ್ತಾರ ಅಂತಂದ್ರ ಇದೇ ರೀತಿ ಕ್ವಶನ್ ಅನ್ನ ಕೇಳ್ತಾರ. ಹಾಗಾಗಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಮುಖ ಪ್ಲಸ್ ಅಲ್ಲಿ.
ಮುಖ ಪ್ಲಸ್ ಅಲ್ಲಿ, ಹೌದಾ? ಇದನ್ನ ಈ ರೀತಿ ನಾವು ಬಿಡಿಸಿ ಬರಿಬಹುದು. ಮುಖ ಪ್ಲಸ್ ಅಲ್ಲಿ, ಮುಖದಲ್ಲಿ ಅಂತೇಳಿ ಬಿಡಿಸಿ ಬರಿಬಹುದಾ? ಹಾಗಾದ್ರ ಇಲ್ಲಿ ಅಲ್ಲಿ ಅನ್ನೋದು ಯಾವ್ದಾಗ್ತೈತ್ರಿ? ಯಾವ ವಿಭಕ್ತಿ ಪ್ರತ್ಯಯ ಆಗ್ತೈತಿ? ಯಾವ ವಿಭಕ್ತಿ ಆಗ್ತೈತ್ರಿ? ಸಪ್ತಮಿ ಆಗ್ತೈತಿ, ಹೌದಾ? ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗ್ತೈತಿ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಕಾರಕ ಏನೈತ್ರಿ? ಸಪ್ತಮಿ ವಿಭಕ್ತಿ ಪ್ರತ್ಯಯ ಕಾರಕ ಏನೈತಿ ಅಂತಂದ್ರ ಅಧಿಕರಣ ಅಂತ ಹೇಳದ. ಹಾಗಾಗಿ ಅಧಿಕರಣ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕನ್ನಡಿಗರು ನವರಾತ್ರಿಯಲ್ಲಿ ನಾಡ ಹಬ್ಬವನ್ನು ಆಚರಿಸುತ್ತಾರೆ. ಇಂತಹ ಕೆಲವೊಂದಿಷ್ಟು ಏನ್ ಮಾಡಿರ್ತಾರ ಅಂತಂದ್ರ ನಿಮ್ ಟೆಕ್ಸ್ಟ್ ಬುಕ್ ಒಳಗಿನ ಬಂದಿರ್ತಾವು, ಇಲ್ಲ ಅಂತಂದ್ರ ಬೇರೆ ಕಡೆದ ಏನಾದ್ರು ಸೆಂಟೆನ್ಸ್ ಹಾಕಿ ನಿಮ್ಗೆ ಏನ್ ಮಾಡಿರ್ತಾರ ಅಂತಂದ್ರ ಕೇಳಿರ್ತಾರು. ಈ ವಾಕ್ಯದಲ್ಲಿ ಏನ್ ಮಾಡ್ರ ನೋಡ್ರಿ, ನಾಡ ಹಬ್ಬವನ್ನು ಎನ್ನುವ ಪದವು ಸೂಚಿಸುವುದು. ನಾಡ ಹಬ್ಬ ಪ್ಲಸ್ ಅನ್ನು, ನಾಡ ಹಬ್ಬ ಪ್ಲಸ್ ಅನ್ನು, ಅನ್ನು ಬಂದೈತಿ ಅಂತಂದ್ರ ಇದು ಯಾವ ವಿಭಕ್ತಿ ಪ್ರತ್ಯಯ ಆಗ್ತದ ರೀ? ಪ್ರಥಮ ಉ, ದ್ವಿತೀಯ ಅನ್ನು. ದ್ವಿತೀಯ ಅನ್ನೋದೇನಾಗ್ತೈತಿ ಅಂತಂದ್ರೆ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಅಭಿಮನ್ಯು ಚಕ್ರವ್ಯೂಹದ ಒಳಗೆ ಪ್ರವೇಶಿಸಿದನು. ನಿಮಗ ಅಭಿಮನ್ಯುವನ ಪಾಠ ಐತ್ರಿ, 4ನೇ ತರಗತಿಗೆ ಅಭಿಮನ್ಯುವನ ಪಾಠ ಐತಿ. ಅದ್ರೊಳಗಿಂದ ಇರ್ತಕ್ಕಂತಹ ಒಂದು ಪ್ರಶ್ನೆ ಇದ. ಇಲ್ಲಿ ನೋಡ್ರಿ, ಅಭಿಮನ್ಯು ಚಕ್ರವ್ಯೂಹದ ಒಳಗೆ ಪ್ರವೇಶಿಸಿದನು. ಇಲ್ಲಿ ನೋಡ್ರಿ, ಚಕ್ರವ್ಯೂಹದ ಇದಕ್ಕೇನ್ ಮಾಡ್ಯಾರ ಅಂತಂದ್ರ ಅಂಡರ್ಲೈನ್ ಅನ್ನ ಮಾಡ್ಯಾರ, ಇಲ್ಲಿ ಅಡಿಗೆರೆಯನ್ನ ಎಳ್ದಾರ. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕೇಳ್ಯಾರ, ಹೌದಾ? ಇಲ್ಲಿ ಚಕ್ರವ್ಯೂಹದ, ಚಕ್ರವ್ಯೂಹ ಪ್ಲಸ್ ಅ, ಚಕ್ರವ್ಯೂಹ ಪ್ಲಸ್ ಅ ಅಂತ ಹೇಳಿ ಕೊಟ್ಟಾರ. ಚಕ್ರವ್ಯೂಹ ಪ್ಲಸ್ ಅ ಅಂತ ಕೊಟ್ಟಾಗ ಏನಂತಂದ್ರ ಇಲ್ಲಿ ಅ ಅನ್ನೋದು ಯಾವ ವಿಭಕ್ತಿ ಪ್ರತ್ಯಯ ಆಗ್ತದ್ರಿ? ಷಷ್ಠಿ ಅ ಅನ್ನೋದು ಆಗ್ತದ, ಹೌದಾ? ಹಾಗಾಗಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕೊಳದಿಂದ ಹಕ್ಕಿಗಳು ಹಾರಿದವು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿಭಕ್ತಿಯನ್ನು ಗುರುತಿಸಿ ಅಂತ ಹೇಳ್ಯಾರ. ಕೊಳದಿಂದ, ಇದು 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ. ಕೊಳದಿಂದ ಹಕ್ಕಿಗಳು ಹಾರಿದವು, ಗೆರೆ ಎಳೆದ ಪದದ ವಿಭಕ್ತಿಯನ್ನು ಗುರುತಿಸಿ ಅಂತ ಹೇಳಿ ಕೇಳ್ಯಾರ. ಕೊಳ ಪ್ಲಸ್ ಇಂದ, ಕೊಳ ಪ್ಲಸ್ ಇಂದ. ಏನಾಗ್ತದ ರೀ? ಇದು ಯಾವ್ದಾಗ್ತೈತೆ ನೋಡ್ರಿ. ಇಂದ ಅನ್ನೋದು ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ತೃತೀಯ ಇಂದ. ಹಾಗಾದ್ರೆ ನಮ್ಮ ಸರಿಯಾದ ಉತ್ತರ ಯಾವ್ದಾಗ್ತೈತ್ರಿ? ತೃತೀಯ ಅಂತ ಹೇಳಾಗ್ತತಿ. ಆ ವಿದ್ಯಾರ್ಥಿಗಳೇ, ನೀವು ಇಲ್ಲಿವರೆಗೆ ಏನ್ ಮಾಡಿದ್ರಿ ಅಂತಂದ್ರ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕ್ವಶನ್ಸ್ ಅನ್ನ ನೋಡಿದ್ರಿ. ನಿಮಗ್ ಬೇಕಾದ್ರೆ ಏನ್ ಮಾಡ್ರಿ ಅಂತಂದ್ರ ಇನ್ನೊಂದ್ಸತಿ ರಿವಿಷನ್ ಮಾಡ್ಕೊಡ್ರಿ. ವಿಡಿಯೋನ ಪಾಸ್ ಮಾಡ್ಕೋತಾ ಏನ್ ಮಾಡ್ರಿ ಅಂತಂದ್ರ ನೀವು ನೋಟ್ಸ್ ಮಾಡ್ಕೊಂತ ಹೋಗಿ. ಇಂಪಾರ್ಟೆಂಟ್ ಚಾಪ್ಟರ್ ಇದ್ರ ಮ್ಯಾಲ ಏನಿರ್ತೈತಿ ಅಂತಂದ್ರ ಒಂದು ಫಿಕ್ಸ್ ಕ್ವಶನ್ ಇರ್ತೈತಿ. ಯಾರಾದ್ರೂ ನಿಮಗ್ ಸ್ಕ್ರೀನ್ ಶಾಟ್ ಬೇಕಾರ ತಕೊಂಡ್ ಏನ್ ಮಾಡ್ರಿ ಅಂತಂದ್ರ ಇದನ್ನ ಬರ್ಕೊಂಡು ನೋಟ್ಸ್ ಮಾಡ್ಕೊಡ್ರಿ. ಇಲ್ಲಿವರೆಗೂ ವಿಭಕ್ತಿ ಪ್ರತ್ಯಯಗಳ ಮೇಲೆ ಏನ್ ಮಾಡಿದೀವಿ ಅಂತಂದ್ರ ಪ್ರಶ್ನೆಗಳನ್ನ ನೋಡಿದ್ವು. ಇದೇ ರೀತಿ ಏನ್ ಮಾಡೋಣಪ್ಪ ಅಂತಂದ್ರ ಮುಂದಿನ ಚಾಪ್ಟರ್ ವೈಸ್ ಏನ್ ಮಾಡೋಣ ಅಂತಂದ್ರ ಮೊರಾರ್ಜಿಗೆ ಬರುವಂತಹ ಪ್ರಶ್ನೆಯನ್ನ ಏನ್ ಮಾಡೋಣ ನಾನ್ ತರ್ತೀನಿ. ನಾವೆಲ್ಲರೂ ಕೂಡ ಏನ್ ಮಾಡೋಣ, ಚರ್ಚೆಯನ್ನ ಮಾಡೋಣ. ಧನ್ಯವಾದಗಳು.